ಯಬ್ಬಾ ಯಬ್ಬಾ ಯಬ್ಬಾ, ಎಂಥ ಪಂದ್ಯ ಗುರು! ಇಂದು ನಮ್ಮ ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಮತ್ತು ರಾಜಸ್ಥಾನ್ ರಾಯಲ್ಸ್ನ ಮುಂದೆ ಒಂದು ಇಂಟೆನ್ಸ್ ಪಂದ್ಯವಾಯಿತು. ಆದರೆ ಕೊನೆಗೂ ಹೇಗೋ ತುಂಬಾ ಕಷ್ಟಪಟ್ಟು ನಮ್ಮ RCBಯ ತಂಡ ಈ ಪಂದ್ಯದಲ್ಲಿ ಗೆದ್ದಿತು. ಹಾಗೂ ಈ ಪಂದ್ಯದಲ್ಲಿ ಗೆದ್ದ ನಂತರ ನಮ್ಮ RCBಯ ತಂಡ ಹೋಮಲ್ಲಿ ಫೈನಲ್ ಗೆಲುವನ್ನು ಸಾಧಿಸಿದೆ. ಮತ್ತು ಈ ಪಂದ್ಯ ಅಂತೂ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿ ಇತ್ತು. ಸೊ ಇನ್ನು ಈ ವಿಡಿಯೋನ ಮಾತಾಡೋಣ, ಈ ಪಂದ್ಯದಲ್ಲಿ ಆಕ್ಚುಲಿ ಏನೆಲ್ಲ ನಡೆಯುತ್ತೆ ಅಂತ. ಫಸ್ಟಿಗೆ ನಿಂತರ ನಮ್ಮ ರಜತ್ ಪಾಟಿದಾರ್ ಅವರು ಟಾಸ್ ಸೋತು RR ಅವರು ಟಾಸ್ ಗೆದ್ದು ಫಸ್ಟ್ ಬೌಲಿಂಗ್ ಅನ್ನು ಆಯ್ಕೆ ಮಾಡುತ್ತಾರೆ. ಮತ್ತೆ ಇಲ್ಲಿ ಕೂಡ RCB ತಂಡದಲ್ಲಿ ಯಾವುದೇ ಒಂದು ಚೇಂಜ್ ಇರುವುದಿಲ್ಲ. ಮತ್ತೆ ಪುನಃ ವಿರಾಟ್ ಕೊಹ್ಲಿ ಮತ್ತು ಫಿಲ್ ಸಾಲ್ಟ್ ಅವರು ಓಪನಿಂಗ್ಗೆ ಬರುತ್ತಾರೆ. ಮತ್ತು ಇವರಿಬ್ಬರು ಕೂಡ ಒಂದು ತುಂಬಾನೇ ಉತ್ತಮವಾದ RCB ತಂಡಕ್ಕೆ ಸ್ಟಾರ್ಟ್ ಕೊಡುತ್ತಾರೆ. ಇವರು ಇಲ್ಲಿ ನೋಡಿಕೊಂಡು ಆಡುತ್ತಾ ಒಂದು ಉತ್ತಮವಾದ ಸ್ಟಾರ್ಟ್ ಕೊಟ್ಟು 50 ರನ್ ಪಾರ್ಟ್ನರ್ಶಿಪ್ ಅನ್ನು ಕೂಡ ಮಾಡುತ್ತಾರೆ. ಆದರೆ ಇದರ ನಂತರ ಇಲ್ಲಿ ಫಿಲ್ ಸಾಲ್ಟ್ ಅವರು ಔಟ್ ಆಗುತ್ತಾರೆ. ಮತ್ತೆ ಬಂದ ದೇವದತ್ ಪಡಿಕ್ಕಲ್ ಮತ್ತು ವಿರಾಟ್ ಕೊಹ್ಲಿ ಅವರು ಇಲ್ಲಿ ತುಂಬಾನೇ ಒಂದು ಅಗ್ರೆಸಿವ್ ಆದ ಬ್ಯಾಟಿಂಗ್ ಅನ್ನು ಆಡುತ್ತಾರೆ. ಇವರಿಲ್ಲಿ ಆಲ್ಮೋಸ್ಟ್ 90+ ರನ್ಸ್ನ ಪಾರ್ಟ್ನರ್ಶಿಪ್ ಅನ್ನು ಮಾಡುತ್ತಾರೆ. ಮತ್ತು ಈ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ 42 ಬಾಲ್ 70 ರನ್ಸ್ ಅನ್ನು ಹೊಡೆದರೆ, ಇನ್ನೊಂದು ಕಡೆ ದೇವದತ್ ಪಡಿಕ್ಕಲ್ ಅವರು 27 ಬಾಲ್ 50 ರನ್ಸ್ ಅನ್ನು ಹೊಡೆಯುತ್ತಾರೆ. ಮತ್ತು ಇಲ್ಲಿ ಅಂತಿಮದಲ್ಲಿ ಟಿಮ್ ಡೇವಿಡ್ ಮತ್ತು ಜಿತೇಶ್ ಶರ್ಮಾ ಅವರು ಈ ಪಂದ್ಯವನ್ನು ಉತ್ತಮವಾಗಿ ಫಿನಿಶ್ ಮಾಡಿ RCBಯ ತಂಡಕ್ಕೆ ಒಂದು 205 ರನ್ಸ್ ಅನ್ನು ಹೊಡೆದುಕೊಡುತ್ತಾರೆ. ಮತ್ತು ಈ ಪಂದ್ಯದಲ್ಲಿ ಜೋಫ್ರಾ ಆರ್ಚರ್ ಒಂದು ಉತ್ತಮವಾಗಿ ಬೌಲಿಂಗ್ ಮಾಡ್ತಾರೆ. ಆದರೆ ಇವರಿಗಿಲ್ಲಿ ಅಷ್ಟೇನು ವಿಕೆಟ್ಸ್ಗಳು ಸಿಗುವುದಿಲ್ಲ, ಕೇವಲ ಒಂದು ವಿಕೆಟ್ ಅಷ್ಟೇ ಸಿಗುತ್ತದೆ. ಮತ್ತು ಇದನ್ನು ಚೇಸ್ ಮಾಡಲು ಒಂದು ರಾಜಸ್ಥಾನ್ ರಾಯಲ್ಸ್ ಅಂತೂ ಸ್ಟಾರ್ಟಿಂಗಲ್ಲಿ ತುಂಬಾನೇ ಒಂದು ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡಿತು. ಯಶಸ್ವಿ ಜೈಸ್ವಾಲ್ ಮತ್ತು ವೈಭವ್ ಸೂರ್ಯವಂಶಿ ಅವರು ಆಲ್ಮೋಸ್ಟ್ 50+ ರನ್ಸ್ನ ಪಾರ್ಟ್ನರ್ಶಿಪ್ ಅನ್ನು ಕೇವಲ 4 ಓವರ್ಸಲ್ಲೇ ಮಾಡಿದರು. ಮತ್ತು ಇದರಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಕೇವಲ 19 ಬಾಲಲ್ಲಿ 49 ರನ್ಸನ್ನು ಹೊಡೆಯುತ್ತಾರೆ, ಅದು ಕೂಡ 7 ಫೋರ್ ಮತ್ತು 3 ಸಿಕ್ಸರ್ಗಳ ಜೊತೆಗೆ. ಮತ್ತು ಇವರಲ್ಲಿ ಬ್ಯಾಟಿಂಗ್ ನೋಡುವಾಗ ಎಲ್ಲ RCB ಅವರ ಫ್ಯಾನ್ಸ್ನ ಹೃದಯ ಬಾಯಲ್ಲಿ ಬಂದಿತ್ತು. ಯಾಕೆಂದರೆ ಇವರು ಹೀಗೇನೇನಾದರೂ ಬ್ಯಾಟಿಂಗ್ ಮಾಡ್ತಾ ಇದ್ರಿ RCB ಪಂದ್ಯವನ್ನಂತೂ 100% ಸೋಲುತ್ತಿತ್ತು. ಆದರೆ ನಮ್ಮ ಲಕ್ಕಿಗೆ ಇಲ್ಲಿ ಜಾಸ್ ಹೇಜಲ್ವುಡ್ ಅವರು ಬಂದು ಇವರ ವಿಕೆಟನ್ನು ತೆಗೆಯುತ್ತಾರೆ. ಮತ್ತು ವೈಭವ್ ಸೂರ್ಯವಂಶಿ ಅವರನ್ನು ಕೂಡ ಭುವನೇಶ್ವರ್ ಕುಮಾರ್ ಅವರು ಕ್ಲೀನ್ ಬೋಲ್ಡ್ ಮಾಡ್ತಾರೆ. ಮತ್ತೆ ಬಂದು ಇಲ್ಲಿ ನಿತೀಶ್ ರಾಣಾ ಮತ್ತು ರಿಯಾನ್ ಪರಾಗ್ ಅವರು ಕೂಡ ಒಂದು ಉತ್ತಮವಾಗಿ ಕ್ಯಾಮಿಯನ್ನು ಆಡುತ್ತಾರೆ. ಆದರೆ ಇವರು ಕೂಡ ಇಲ್ಲಿ ಕೃಣಾಲ್ ಪಾಂಡೆ ಅವರ ಸ್ಪಿನ್ ಬೌಲಿಂಗ್ಗೆ ಔಟ್ ಆಗುತ್ತಾರೆ. ಮತ್ತು ಇವರೆಲ್ಲ ಬ್ಯಾಟಿಂಗ್ ಆಡುವಾಗ ನಮ್ಮ RCB ತಂಡದಲ್ಲಿ ಆಲ್ಮೋಸ್ಟ್ ಸೋಲುವ ಹಂತಕ್ಕೆ ತಲುಪಿತ್ತು. ಮತ್ತು ಇದರ ನಂತರ ಬಂದ ಧ್ರುವ್ ಜುರೇಲ್ ಅಂತೂ ತುಂಬಾನೇ ಒಂದು ಉತ್ತಮವಾಗಿ ಬ್ಯಾಟಿಂಗ್ ಆಡ್ತಾರೆ. ಇವರಿಲ್ಲಿ ಕೇವಲ 34 ಬಾಲ್ 47 ರನ್ಸನ್ನು ಹೊಡೆಯುತ್ತಾರೆ. ಇವರಿಲ್ಲಿ ಅಂತಿಮ ತನಕ ಇರ್ತಿದ್ರೆ ರಾಜಸ್ಥಾನ್ ರಾಯಲ್ಸ್ ಈ ಪಂದ್ಯವನ್ನಂತೂ ಆರಾಮದಲ್ಲಿ ಗೆಲ್ಲಬಹುದಾಗಿತ್ತು. ಆದರೆ ಪಂದ್ಯವಿಲ್ಲಿ ಪೂರ್ತಿಯಾಗಿ ಚೇಂಜ್ ಆದದ್ದು ಯಾವಾಗ ಅಂದ್ರೆ ಅದು 18 ಓವರಲ್ಲಿ. 18 ಓವರ್ 4ಕ್ಕೆ ಬಂದ ಜಾಸ್ ಹೇಜಲ್ವುಡ್ ಅವರು 18.3 ಓವರ್ಗೆ ಧ್ರುವ್ ಜುರೇಲ್ ಕಾಟ್ ಬಿಹೈಂಡ್ ಮಾಡುತ್ತಾರೆ. ಮತ್ತು ಇದರಲ್ಲಿ ನಾವು ಜಿತೇಶ್ ಶರ್ಮಾ ಅವರೊಂದು ಪ್ರೆಸೆನ್ಸ್ ಆಫ್ ಮೈಂಡ್ ಅನ್ನು ಕೂಡ ಮೆಚ್ಚಬೇಕು. ಇವರೇ ಇಲ್ಲಿ ರಜತ್ ಪಾಟಿದಾರ್ ಅವರಿಗೆ ರಿವ್ಯೂ ತೆಗೆಯಲು ಪ್ರೋತ್ಸಾಹಿಸಿದು. ಮತ್ತು ಗೈಸ್, ಇದರ ನಂತರ ಅದರ ನೆಕ್ಸ್ಟ್ ಬಾಲಲ್ಲಿ ಬಂದ ಜೋಫ್ರಾ ಆರ್ಚರ್ ಅವರು ಕೂಡ ಇಲ್ಲಿ ಗೋಲ್ಡನ್ ಡಕ್ಗೆ ಔಟ್ ಆಗುತ್ತಾರೆ. ಮತ್ತು ಇಲ್ಲಿ ಈ ಪಂದ್ಯವು ಪೂರ್ತಿಯಾಗಿ ಬದಲಾಯಿತು. ಮತ್ತು ಅಂತಿಮದವರೆಗೆ ಇಲ್ಲಿ ರಾಜಸ್ಥಾನ್ ರಾಯಲ್ಸ್ಗೆ ಪಂದ್ಯವನ್ನು ಗೆಲ್ಲಲು 17 ರನ್ಸ್ನ ಅಗತ್ಯವಿತ್ತು. ಮತ್ತು ಇಲ್ಲಿ ಬೌಲಿಂಗ್ ಹಾಕಲಿಕ್ಕೆ ಬರ್ತಾರೆ ನಮ್ಮ ಯಶ್ ದಯಾಲ್ ಅವರು. ಮತ್ತು ಯಶ್ ದಯಾಲ್ ಅವರು ಕೂಡ ಇಲ್ಲಿ ಫಸ್ಟ್ ಬಾಲ್ಗೆ ರಾಜಸ್ಥಾನ್ ರಾಯಲ್ಸ್ ಅವರ ಅಂತಿಮ ಬ್ಯಾಟರ್ ಆಗಿದ್ದ ಶುಭಮ್ ದುಬೆ ವಿಕೆಟ್ ಅನ್ನು ಫಸ್ಟ್ ಬಾಲ್ಗೆ ತೆಗೆಯುತ್ತಾರೆ. ಹಸರಂಗಾರ್ ಅವರು ಕೂಡ ಟಿಮ್ ಡೇವಿಡ್ ಅವರ ಥ್ರೋಗೆ ರನ್ ಔಟ್ ಆಗುತ್ತಾರೆ. ಮತ್ತು ಹೀಗಾಗಿ ಇಲ್ಲಿ RCB ತಂಡ 14 ರನ್ಸ್ಗಳ ಒಂದು ಉತ್ತಮವಾದ ಗೆಲುವನ್ನು ಸಾಧಿಸಿತು. ಸೊ ಫೈನಲ್ ಇಲ್ಲಿ RCB ತಂಡ 3 ಸೋಲುಗಳ ಬಳಿಕ ತನ್ನ ಮನೆಯಂಗಳದಲ್ಲಿ ಒಂದು ಗೆಲುವನ್ನು ಸಾಧಿಸಿದೆ. ಮತ್ತು ಈ ಪಂದ್ಯದಲ್ಲಿ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಜಾಶ್ ಹೇಜಲ್ವುಡ್ ಅವರು ಮ್ಯಾನ್ ಆಫ್ the match ಆಗುತ್ತಾರೆ. ಯಾಕೆಂದರೆ ಇವರು ಇಲ್ಲಿ 4 ಓವರ್ಸ್ಗಳಲ್ಲಿ 34 ರನ್ಸ್ ಕೊಟ್ಟು 4 ವಿಕೆಟನ್ನು ತೆಗೆದಿದ್ದಾರೆ. ಇವರ ಬೌಲಿಂಗ್ನಿಂದಲೇ ಇಲ್ಲಿ RCB ತಂಡ ಮ್ಯಾಚನ್ನು ಗೆದ್ದದ್ದು. ಮತ್ತು ನಿಮ್ಮ ಈ ಪಂದ್ಯದ ಬಗ್ಗೆ ಅನಿಸಿಕೆ ಏನಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.